Audio Jungle.
ರೈತ ಹೋರಾಟಕ್ಕೆ ಶಕ್ತಿ ತುಂಬಲು ಆಗಮಿಸಿರ್ತಕ್ಕಂಥ ಪರಮ ಪೂಜ್ಯರ ಪರಮ ಪಾವನ ಸನ್ನಿಧಾನಕ್ಕೆ ಭಕ್ತಿಯಿಂದ ಶರಣೆಂದು, ಈ ಹೋರಾಟಕ್ಕೆ ಸಾಕ್ಷಿಯಾಗಿರ್ತಕ್ಕಂಥ ಎಲ್ಲ ರೈತ ಮುಖಂಡರಿಗೂ ಹಾಗೆ ವಿವಿಧ ಸಂಘಟನೆಗಳಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಸಂಘಟನಾಕಾರರಿಗೂ, ಅದೇ ರೀತಿಯಾಗಿ ಈ ನ್ಯೂಸ್ ಅನ್ನ, ಈ ವಿಷಯವನ್ನ ರಾಜ್ಯವ್ಯಾಪ್ತಿಯಾಗಿ ಬಿಂಬಿಸಿ ಸರ್ಕಾರಕ್ಕೆ ಕಣ್ಣು ತೆಗೆಯುವಂತ ಕೆಲಸವನ್ನು ಮಾಡುವಂತ ಎಲ್ಲ ಮಾಧ್ಯಮ ಮಿತ್ರರಿಗೂ ಕೂಡ ಭಕ್ತಿಯಿಂದ ಶರಣ ಶರಣಾರ್ಥಿಗಳು, ಶರಣ ಶರಣಾರ್ಥಿಗಳು. ಬಹುತೇಕ ನಿನ್ನೆ ಗುರ್ಲಾಪುರ ಕ್ರಾಸ್ ನಡೆಯುವಂತ ಹೋರಾಟಕ್ಕೆ ಸುಮಾರು ನಾಲ್ಕೈದು ಗಂಟೆ ಆ ಹೋರಾಟದ ನಾನು ಇದ್ದೆ. ನಿನ್ನೆ ದಿನ ಏಳನೇ ದಿನ ಆಗಿತ್ತು, ಇವತ್ತು ಎಂಟನೇ ದಿನ ಗುರ್ಲಾಪುರ ಕ್ಲಾಸ್ ನಡೆಯುವಂತ ಹೋರಾಟ. ಸುಮಾರು ಇವತ್ತಿಗೆ ಎಂಟು ದಿನ ಆಯಿತು. ಸುಮಾರು ಹತ್ತು ಸಾವಿರ, ಇಪ್ಪತ್ತು ಸಾವಿರ, ನಿನ್ನೆ ದಿನ ನೋಡಿದ್ರೆ ಬಹುತೇಕ ಲಕ್ಷಾಂತರ ಜನ ರೈತರು ಸೇರಿರ್ತಕ್ಕಂಥ ಸಂದರ್ಭ ನಾವು ಕಂಡಿದ್ದೇವೆ. ಲಕ್ಷಾಂತರ ಜನ ರೈತರು ಒಂದೆಡೆಗೆ ಸೇರಿದ್ದಾರೆ, ಅವರ ಅಳಲುಗಳನ್ನ ತೋಡ್ಕೊಳ್ಳಿಕತ್ತಿದ್ದಾರೆ, ಅವ್ರಿಗೆ ಆ ಸಂಕಟಗಳನ್ನ ಹೇಳ್ಕೊಳ್ಳಕತ್ತಾರ. ಸರ್ಕಾರದ ಪ್ರತಿನಿಧಿ ಆಗಿರ್ತಕ್ಕಂಥವ್ರು ಯಾರು ಕೂಡ ಅಲ್ಲಿ ದಿಕ್ಕಿ ಹೈಲಾರಂತ ಸಂದರ್ಭ ನಾವು ಕಂಡಿವಿ. ನೀವು ವಿಚಾರ ಮಾಡ್ರಿ, ನಮ್ಮೆಲ್ಲ ರಾಜಕಾರಣಿಗಳಿಗೆ ಎಷ್ಟು ಇಂಟೆಲಿಜೆನ್ಸಿ ಮಾಹಿತಿ ಇರ್ತದಂದ್ರ, ನಮ್ಮ ಮನ್ಯಾಗ ನಮ್ಮ ಓಣ್ಯಾಗ ಏನಾರ ಆದ್ರೂ ಅವ್ರಿಗೆ ಸುದ್ದಿ ಹೋಗಿರ್ತದ. ಆದ್ರ ಲಕ್ಷಗಟ್ಲೆ ರೈತರು ಬೀದಿ ಒಳಗ್ ಕುಂತಾರ, ಹೆಂಡ್ರು ಮಕ್ಕಳು ಬಿಟ್ಟು ಏಳು ದಿನಗಳ ಕಾಲ ನಿರಂತರವಾಗಿ ಅಹೋರಾತ್ರಿ ಹೋರಾಟ ಮಾಡ್ಲಿಕ್ಕತ್ತಿದ್ದಾರ. ಯಾವುದೇ ರಾಜಕೀಯ ಸರ್ಕಾರದ ಪ್ರತಿನಿಧಿ ನಿನ್ನೆವರೆಗೂ ಅಲ್ಲಿ ಆಗಮಿಸಿರ್ಲಿಲ್ಲ. ನಿನ್ನೆ ಎಚ್ ಕೆ ಪಾಟೀಲ್ರು ಕಾನೂನು ಸಚಿವರು ಆ ಹೋರಾಟದ ಹೋರಾಟಗಾರರ ಮನವೊಲಿಸೋದಕ್ಕಾಗಿ ಸಂಧಾನದ ಸಭೆಯನ್ನ ಮಾಡೋದಕ್ಕೋಸ್ಕರವಾಗಿ ಎಚ್ ಕೆ ಪಾಟೀಲ್ರು ಬಂದಿದ್ರು. ಎಚ್ ಕೆ ಪಾಟೀಲ್ರು ಬಂದಿರತಕ್ಕಂತ ಅದನ್ನ ನೋಡಿದಾಗ ಬಹುತೇಕ ರೈತರಿಗೆ ಒಂದು ಮಂದಹಾಸ ಮೂಡಿತ್ತು. ಸರ್ಕಾರದ ಪ್ರತಿನಿಧಿಯಾಗಿ ಬಂದಿರತಕ್ಕಂತ ಸಚಿವರು ಏನಾದ್ರೂ ಒಂದು ಸಿಹಿ ಸುದ್ದಿ ತಂದು ಈ ಬಿಸಿಲದೊಳಗೆ ಕೂತಿರ್ತಕ್ಕಂತ ರೈತರನ್ನ ಎಬ್ಸಾಕ ಬಂದಾರ ಅಂತೇಳಿ ಬಹಳ ಜನ ರೈತರು ಖುಷಿ ಪಟ್ಟಿದ್ರು. ಆದ್ರೆ ಸರ್ಕಾರದ ಪ್ರತಿನಿಧಿಯಾಗಿ ಬಂದಿರತಕ್ಕಂತ ಕಾನೂನು ಸಚಿವರು ಎಚ್ ಕೆ ಪಾಟೀಲ್ರು ಮತ್ ಏನ್ ಹೇಳಿಕೆ ಕೊಟ್ರಂದ್ರ, ನೀವು ಏನೇನ್ ಕಷ್ಟ ಅದಾವ, ನಿಮ್ಗೆ ಏನೇನ್ ಬೇಡಿಕೆ ಅದಾವ ನನಗೆ ಲಿಸ್ಟ್ ಮಾಡಿಕೊಡ್ರಿ. ಇನ್ನು ಲಿಸ್ಟ್ ಮಾಡಿಕೊಟ್ಟಿರಿ, ನಿಮಗ ಹತ್ತು ಮಂದಿ ಬರ್ತಿರೋ ಇಪ್ಪತ್ ಮಂದಿ ಬರ್ತಿರೋ ನೀವು ಬರ್ರಿ, ನಿಮಗ್ ಸಿ ಎಂ ಭೇಟಿ ಮಾಡಿಸ್ತೀವಿ, ನಿಮಗ್ ಸಭೆ ಮಾಡಿಸ್ತೀವಿ, ಆ ನಂತರ ಆ ಕಾರ್ಖಾನೆಗಳ ಮಾಲೀಕರ ಜೊತೆ ಸಭೆ ಮಾಡಿಸ್ತೀವಿ ಅಂತ ಹೇಳಿದ್ರು. ಇದು ಏಳು ದಿನ ಆದ್ಮ್ಯಾಗ ಬಂದ ಮ್ಯಾಗ ಹೇಳಿದ ಮಾತಿದು. ಆದ್ರೆ ಎಷ್ಟು ವಿಪರ್ಯಾಸ ನೋಡ್ರಿ, ರೈತರು ಕುಂತಿದ್ದು ಬೀದಿ ಮ್ಯಾಲ, ಇವ್ರಿಗೆ ಕರೆಯೋದು ಮತ್ ಬೆಂಗಳೂರ್ಕಂತ. ಇಷ್ಟು ದಿನ ರೈತರಿಗೆ ಬೆಂಗಳೂರ್ ಕರ್ದ್ ಕರ್ದ್ ಕರ್ದೆ ನೀವು ಮೋಸ ಮಾಡ್ಲಿಕ್ಕತ್ತಿದ್ದೀರಿ. ಇವತ್ತಿನ ದಿನ ರೈತರು ಹೇಳಿದ್ರು, ನಾವ್ ಯಾರು ಬೆಂಗಳೂರ್ಗ್ ಬರೋರಲ್ಲ, ಇವತ್ತು ನಾವೆಲ್ಲಿ ಕುಂತೇವಿ ಅಲ್ಲೇ ಸರ್ಕಾರ ಬರಬೇಕು, ನಮಗೆ ಎಲ್ಲಿ ಅನ್ಯಾಯ ಆಗೈತಿ ಅಂತ ಹೇಳಿ ನಾವು ಹೋರಾಟ ಕುಂತೇವಲ್ಲ ಅಲ್ಲೇ ಸರ್ಕಾರ ಬರ್ಬೇಕು, ಅಲ್ಲೇ ನಮ್ಮ ಬೇಡಿಕೆ ಈಡೇರ್ಬೇಕಂತ ಹೇಳಿ ರೈತರೆಲ್ಲರೂ ಕೂಡ ಗಟ್ಟಿ ಧ್ವನಿಯಿಂದ ಗಟ್ಟಿಯಾಗಿ ಕುಂತು ಬಿಟ್ಟಾರ. ಆ ಗುರ್ಲಾಪುರ ಕ್ರಾಸದೊಳಗೆ ನಡೆಯುವಂತಹ ಹೋರಾಟ ಅಷ್ಟಾದ್ರೆ ಇವತ್ತಿನ ದಿನ ಕರ್ನಾಟಕ ವ್ಯಾಪ್ತಿ, ಇವತ್ತು ಉತ್ತರ ಕರ್ನಾಟಕ ಭಾಗದೊಳಗ ಹಾಗೆ ನಾನು ಗುರ್ಲಾಪುರ ಕ್ರಾಸ್ ಅಂತ ಹೋರಾಟ ಮುಗಿಸ್ಕೊಂಡು ಬರುವಂತ ಮಾರ್ಗ ಮಧ್ಯದೊಳಗ ಹಾರೋಗೆರೆ ಕ್ರಾಸ್ನಾಗ ಕುಂತಿದ್ರು. ಅಲ್ಲೇ ಸುಮಾರು ರಾತ್ರಿ ಹತ್ತು ಗಂಟೆ ಆದ್ರೂ ಅಲ್ಲಿ ಐದಾರು ನೂರು ಜನ ಅಲ್ಲಿ ಹೋರಾಟ ಕುಂತಿದ್ರು. ಅಲ್ಲಿ ಕೂಡ ಎಲ್ಲಾ ರೈತರ ಬೇಡಿಕೆ, ಇವತ್ತು ಕಬ್ಬು ಬೆಳೆಗಾರರ ಬೇಡಿಕೆ, ಆ ರೈತನ ಕಣ್ಣೀರು ಒರ್ಸಕ್ ಇನ್ನ ತನಕ ಯಾರು ಮುಂದಾಗಿಲ್ಲ ಅಂತ ಅನ್ನುವಂತ ಅಳಲನ್ನ ಎಲ್ಲಾ ರೈತರು ತೋಡ್ಕೋತಿದ್ರು. ನೀವು ವಿಚಾರ ಮಾಡ್ರಿ, ಎಲ್ಲಾ ರಾಜಕಾರಣಿಗಳು ಪಕ್ಷಾತೀತವಾಗಿ, ಯಾಕಂದ್ರ ಇವತ್ತ ಬಿಜೆಪಿ ಇರ್ತೈತಿ, ಮುಂದೊಂದಿನ ಕಾಂಗ್ರೆಸ್ ಇರ್ತೈತಿ, ಪಕ್ಷಗಳು ಪಕ್ಷಗಳು ಬದಲಾಗಬಹುದು, ರಾಜಕಾರಣಿಗಳು ಎಂದೂ ಬದಲಾಗಂಗಿಲ್ಲ ಅವ್ರು, ಅವ್ರ ಗುಣ ಎಂದೂ ಬಿಡಂಗಿಲ್ಲ ಅವ್ರು. ಹಂಗಾಗ್ಯದಂದ್ರ ಬಹಳ ಜನ ರೈತರು ಕುಂತಾಗ ಹೇಳ್ತಾರ, ಭಾರತದ ಬೆನ್ನೆಲುಬು ರೈತ, ಭಾರತದ ಬೆನ್ನೆಲುಬು ರೈತ ಅಂತ ಹೇಳ್ತಾರ. ಇವತ್ತಿನ ದಿನ ಬೆನ್ನೆಲುಬು ಅಂತ ಕರೆಸ್ಕೊಳ್ಳುವಂತ ರೈತನ ಪರಿಸ್ಥಿತಿ ಏನಾಗಿದೆ ಅಂದ್ರ, ಅದೇ ಕೆಲವೊಂದಿಷ್ಟು ರಾಜಕಾರಣಿಗಳು ಆ ರೈತನ ಬೆನ್ನೆಲುಬನ್ನು ಮುರಿಯುವಂತ ಕೆಲಸ ಮಾಡ್ಲಿಕ್ಕತ್ತಿದ್ದಾರೆ. ಅಲ್ರಿ, ವಿಚಾರ ಮಾಡ್ರಿ. ಒಂದು ಸಣ್ಣ ಪೆನ್ ತಯಾರ ಮಾಡವ ಒಬ್ಬ ಫ್ಯಾಕ್ಟರಿ ಮಾಲಕ್ ಒಂದು ಸಣ್ಣ ಪೆನ್ ತಯಾರು ಮಾಡವ, ಆ ಪೆನ್ನಿಗೆ ಎಷ್ಟು ಬೆಲೆ ಅಂತ ಅವ ನಿರ್ಧಾರ ಮಾಡಿರ್ತಾನ. ಇವತ್ತಿನ ದಿನ ನೀವೆಲ್ಲರೂ ಕೂಡ ರೈತರು, ಒಂದ ಒಂದು ದಿನ ರೈತರು ವಿಚಾರ ಮಾಡಿ, ನಾವು ಬೆಳೆದಿರೋ ಬೆಳೆ ನಮಗ ಅಷ್ಟೇ ಇಟ್ಕೋತೇವಿ, ಉಳಿದವ್ರು ಯಾರಿಗೂ ಕೊಡಂಗಿಲ್ಲ, ನಮಗ ಅಷ್ಟ ನಾವು ಬೆಳೆ ಅಂತ ತಿಳ್ಕೊಂಡಿದ್ರಂದ್ರ ಉಳಿದವ್ರೆಲ್ಲಾರು ನಾವ್ ಅನ್ನ ತಿನ್ನಕ್ ಆಗ್ತಿರ್ಲಿಕ್ಕಿಲ್ಲ, ನಾವ್ ಮಣ್ಣು ತಿರೋ ಪರಿಸ್ಥಿತಿ ಬರ್ತಿತ್ತು. ಆದ್ರ ರೈತ ತಾಯಿಯ ಗುಣದವ, ರೈತ ಮಮಕಾರ ಗುಣದವ, ತನ್ನ ಜೊತೆಗೆ ಎಲ್ಲಾ ಜನರಿಗೂ ಅನ್ನ ಹಾಕುವಂತ ರೈತ. ಅಂತ ರೈತಗೆ ಅನ್ಯಾಯ ಆದಾಗ ಕೇವಲ ರೈತ ಸಂಘ ಒಂದೇ ಹೋರಾಟ ಮಾಡುವಂತದಲ್ಲ, ಈ ರೈತನಿಗೆ ಆದ ಅನ್ಯಾಯಕ್ಕೆ ಇವತ್ತಿನ ದಿನ ಇಲ್ಲೇ ಉದಾಹರಣೆ ನೋಡ್ರಿ. ಇವತ್ತು ರೈತ ಸಂಘಕ್ಕೆ ಶಕ್ತಿ ತುಂಬೋದಕ್ಕೋಸ್ಕರವಾಗಿ ಹಲವಾರು ಜನ ಮಠಾಧೀಶರು ಬಂದಿದ್ದಾರೆ, ದಲಿತ ಪರ ಸಂಘಟನೆಯವರು ಬಂದಿದ್ದಾರೆ, ನೌಕರ ಸಂಘದವರು ಬಂದಿದ್ದಾರೆ, ವಕೀಲರು ಬರೋರಿದ್ದಿದ್ದಾರೆ. ವಿಚಾರ ಮಾಡ್ರಿ, ಎರಡು ಮೂರು ದಿವಸನ ಗಡುವು ಕೊಟ್ಟಾರ.
ಮೂರು ಸಾವಿರದ ಐದುನೂರು ಏನು ಬೆಂಬಲದ ಬೆಲೆ ಕಬ್ಬಿಗೆ ಬೇಕಂತ ಹೋರಾಟ ಮಾಡ್ಲಿಕ್ಕತ್ತಿದ್ದಾರ. ಆದ್ರೆ ಡಿ ಸಿ ಮುಖಾಂತರ ಹೇಳಿದ್ರು, ನಿಮಗ ಮೂರ್ ಸಾವಿರದ ಐದುನೂರು ಕೊಡಕ್ ಆಗಂಗಿಲ್ಲ, ಮೂರ್ ಸಾವಿರದ ಎರಡು ನೂರು ಅಷ್ಟೇ ಕೊಡ್ತೇವಂತ ಆ ಕಾರ್ಖಾನೆ ಮಾಲೀಕರು ಡಿ ಸಿ ಅವ್ರ ಮುಂದೆ ಹೇಳಿ ಕಳಿಸ್ಬಿಟ್ರಂತ. ಅವಾಗ ಯಾವ ರೈತರು ಬಿಲ್ಕುಲ್ ಒಪ್ಕೊಂಡಿಲ್ಲ. ಯಾಕೆ ಒಪ್ಕೊಂಡಿಲ್ಲ ಅಂದ್ರ ಇವತ್ತಿನ ಹೋರಾಟ ಬಹಳ ವಿಶೇಷವಾಗಿರ್ತಕ್ಕಂತ ಹೋರಾಟ. ಇತಿಹಾಸದೊಳಗೆ ಎಷ್ಟೋ ಹೋರಾಟಗಳಾಗಿದ್ದವು, ಆದ್ರೆ ಇವತ್ತಾಗುವಂತ ಹೋರಾಟ ಬಹಳ ವಿಶೇಷವಾಗಿರ್ತಕ್ಕಂತಹದ್ದು. ಜನ ರೈತರೆಲ್ಲರೂ ಗಟ್ಟಿಯಾಗಿ ಹೋರಾಟಕ್ಕೆ ನಿಂತಿದ್ದಾರ. ಈಗ ಹೆಂಗಾಗ್ಯದಂದ್ರ ಕೆಬ್ಬಣ ಕೈಲಕತ್ತದ. ಈ ಹೋರಾಟದಿಂದ ಕೆಬ್ಬಣ ಕೈಲಕತ್ತದ, ಸರ್ಕಾರ ಅಂಜಲಿಕತ್ತದ. ನಿಮ್ಮ ಬೇಡಿಕೆಗಳ ಈಡೇರುವಂತ ಕಾಲ ಬಂದದ. ರೈತರು ಯಾರು ಹಿಂದ್ ಸರಿಲಾಕ್ ಹೋಗಬ್ಯಾಡ್ರಿ, ರೈತರು ಯಾರು ಹಿಂದ್ ಸರಿಲಾಕ್ ಹೋಗ್ಬ್ಯಾಡ್ರಿ. ಇವತ್ತ ನಾವೆಲ್ಲರೂ ದೈವಿ ನುಡಿಗಳನ್ನ ನಂಬಿ ಬದುಕುವಂತ ಜನ, ರೈತಾಪಿ ವರ್ಗದ ಜನ ಅಂದ್ರ ಧಾರ್ಮಿಕವಾಗಿ ನಂಬಿಕೆಯನ್ನ ಇಟ್ಟು ಬದುಕುವಂತ ಜನ. ಇವತ್ತಿನ ಹುಲಜಂತಿಯಲ್ಲಿ ಕೂಡ ಹೇಳಿಕೆ ಆಗ್ಯದ. ಏನಾಗ್ಯದ ಅಂದ್ರ ರೈತನ ಬಾಳೆ ಬಂಗಾರ ಆಗಿತ್ತು ಅನ್ನೋಂತ ಹೇಳಿಕೆ ಆಗ್ಯದ. ಆ ರೈತನ ಬಾಳೆ ಬಂಗಾರ ಆಗುವಂತ ಅವಕಾಶ ಇವತ್ತು ಒದಗಿ ಬಂದದ. ಆ ಅವಕಾಶ ನೀವೆಲ್ಲರೂ ಪಡ್ಕೊಳ್ಬೇಕಾಗಿತ್ತಂದ್ರ ಈ ಹೋರಾಟ ಇನ್ನಷ್ಟು ತೀವ್ರವಾಗ್ತದ. ಇವತ್ತು ಏಳನೇ ತಾರೀಕಿನ ತನಕ ಹೇಳ್ಯಾರ, ಜೇರ್ಕರ್ತ್ ಏಳನೇ ತಾರೀಕಿಗೆ ಒಳಗಾಗಿ ನೀವೇನಾರೇ ಮೂರು ಸಾವಿರದ ಐದ್ನೂರು, ನಾವು ಬೇಡಿದ ರೈತರು ಮೂರು ಸಾವಿರದ ಐದ್ನೂರು, ಅವ್ರು ಹೇಳಿದ್ರು ಮೂರ್ ಸಾವಿರದ ಎರಡು ನೂರು. ನಾವು ಒಂದು ಸ್ವಲ್ಪ ಇಳಿತೇವಿ, ನೀವ್ ಏರ್ರಿ ಅಂತ ಮತ್ ರೈತರು ಕೇಳ್ಕೊಳತ್ತಾರ. ಮತ್ತು ನಿಮಗ ತ್ಯಾಗದ ಮಮಕಾರ ತೋರ್ಸ್ಲಕತ್ತಾರ. ನೀವ್ ಅದಕ್ ಜಗ್ಲಿಲ್ಲ ಅಂದ್ರ ಈ ಹೋರಾಟ ಉಗ್ರ ಸ್ವರೂಪಕ್ಕ ಆಗ್ತದ. ಈ ಹೋರಾಟ ಬಹಳ ತೀವ್ರತೆ ಕಾಣ್ತದ. ಇವತ್ತು ಕೇವಲ ಗುರ್ಲಾಪುರ ಅಷ್ಟೇ ಅಲ್ಲ, ಉತ್ತರ ಕರ್ನಾಟಕ ಭಾಗದೊಳಗಿರ್ತಕ್ಕಂತ ಅನೇಕ ಜನ ರೈತರು ಒಂದು ಸಲ ರೊಚ್ಚಿಗೆದ್ರಂದ್ರ ವಿಚಾರ ಮಾಡ್ರಿ, ರೈತರು ಒಂದು ಸಲ ರೊಚ್ಚಿಗೆದ್ರಂದ್ರ ಇವತ್ತು ಯಾವ ಮಟ್ಟಕ್ಕೆ ಇಳಿತಾರ ಅನ್ನೋದು ಯಾವ ರಾಜಕಾರಣಿಗಳು ನಿರೀಕ್ಷೆ ಮಾಡಕ್ ಆಗಂಗಿಲ್ಲ. ಯಾಕಂದ್ರ ರೈತನ ಶಕ್ತಿ ಅಷ್ಟು ಗಟ್ಟಿಯಾಗಿರ್ತಕ್ಕಂತದ್ದು. ಈ ರೈತ ಶಕ್ತಿಗೆ, ರೈತ ಹೋರಾಟಕ್ಕೆ ಎಲ್ಲಾ ಮಠಾಧೀಶರು ಇವತ್ತಿನ ದಿನ ನಿನ್ನೆ ನಾನು ಮಾರ್ಗ ಮಧ್ಯದೊಳಗ ಅಥಣಿಗೆ ಬಂದಾಗ ಶ್ರೀಶೈಲದ ಜಗದ್ಗುರುಗಳು ಶ್ರೀಶೈಲದ ಜಗದ್ಗುರುಗಳು ಅವರು ಕೂಡ ಆ ರಸ್ತೆ ರಾತ್ರಿ ಹನ್ನೊಂದು ಗಂಟೆ ಆಗಿತ್ತು. ಆ ರಸ್ತೆ ಒಳಗೆ ಹೋರಾಟಗಾರರು ಕೂತಿದ್ರು. ಆ ಪರಮ ಪೂಜ್ಯರು ಕೂಡ ಮಾರ್ಗ ಮಧ್ಯೆ ಹಾದು ಹೊಂಟಿದ್ರು. ನಾನು ಕೂಡ ಆ ಮಾರ್ಗ ಮಧ್ಯೆ ಹಾಯ್ದು ಹೊಂಟಿದ್ದೆ. ನಮ್ಮಿರುವ ಪರಮ ಪೂಜ್ಯರನ್ನ ವೇದಿಕೆ ಕರೆದ್ರು. ಅಂತ ಶ್ರೀಶೈಲದ ಜಗದ್ಗುರುಗಳು ಕೂಡ ನಿನ್ನೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆ ರೈತಗೆ ಅನ್ಯಾಯ ಆಗದೆ ಇರ್ಲಿ, ರೈತಗೆ ಏನಾರೇ ಕಂಟಕ ಬತ್ತಂದ್ರ, ರೈತಗೆ ಏನಾರೇ ಸಂಕಟ ಬತ್ತಂದ್ರ, ರೈತಗೆ ಅನ್ಯಾಯ ಆದಾಗ ಎಲ್ಲಾ ಸಾಧು ಸನ್ಯಾಸಿಗಳು, ಎಲ್ಲಾ ಮಹಾತ್ಮರು ಬೀದಿಗಿಳಿಯುವಂತಹ ಸಂದರ್ಭ ಬಂದಿತ್ತು ಅಂತ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ.
ಆ ನಿಟ್ಟಿನೊಳಗ ಈ ಹೋರಾಟಕ್ಕ ಎಲ್ಲಾ ಮಠಾಧೀಶರು, ಯಾಕಂದ್ರ ನಮ್ಮ ಮಠ ನಡಿಬೇಕಾಗಿತ್ತಂದ್ರ ರೈತರು ಹಾಕಿದ ಅನ್ನದಂತ್ರ ನಾವು ಇವತ್ತು ಬದುಕ್ಲಕತ್ತಿದ್ದೇವಿ. ಇವತ್ತು ನಮ್ಮ ಗಾಡಿ ಡೀಸೆಲ್ ಹಾಕೊಂಡ್ ತಿರುಗಾಡ್ಲಕತ್ತೇವಿ. ಜರ್ಕರ್ತ್ ರೈತ ನಮ್ಮ ಜೋಳಿಗೆ ಆಗು ಅಕ್ಕಿ ಅನ್ನ ಹಾಕ್ಲಿಲ್ಲ ಅಂದ್ರ ನಾವು ಮಠದಾಗ ಬಾಗಿಲ ಹಾಕೊಂಡ್ರುವಂತ ಪರಿಸ್ಥಿತಿ ಬರ್ತದ. ಆ ನಿಟ್ಟಿನೊಳಗ ರೈತರಿಗಾದ ಅನ್ಯಾಯಕ್ಕ ಎಲ್ಲಾ ಮಠಾಧೀಶರು ಕೂಡ ಇವತ್ತು ಹೋರಾಟಕ್ಕೆ ಶಕ್ತಿ ತುಂಬುವಂತ ಕಾರ್ಯವನ್ನ ಮಾಡ್ಲಿಕ್ಕತ್ತಿದ್ದಾರ. ಈ ಹೋರಾಟ ತೀವ್ರತೆಗೆ ಹೋಗ್ಲಾರಂಗ ಸರ್ಕಾರ ಏಳು ದಿನ ಎಂಟು ದಿನ ಮಾಡಿರೋದ್ರ ನಿರ್ಧಾರ ಸಾಕು. ಇನ್ನು ಮ್ಯಾಗರ ತಿಳ್ಕೋರಿ, ಈಗ ಹೋರಾಟ ಕೈ ಮೀರಿ ಹೋತಂದ್ರ ಯಾವ ಸರ್ಕಾರನೂ ಏನು ಮಾಡಕ್ ಆಗಂಗಿಲ್ಲ, ರೈತರು ಯಾರ ಅಂಡರ್ನಾಗೂ ಉಳಿಯಂಗಿಲ್ಲ. ಇದು ಬಹಳ ತೀವ್ರತೆ ಪಡ್ಕೋತದ. ದಯಮಾಡಿ ಆದಷ್ಟು ಬೇಗದೊಳಗ ಈ ಸಕ್ಕರೆ ಸಚಿವರಾಗ್ಲಿ, ಇವತ್ತು ಸಿಎಂ ಅವರಾಗ್ಲಿ, ಯಾರು ಸಂಬಂಧಪಟ್ಟಿರ್ತಕ್ಕಂಥವ್ರು ಸರ್ಕಾರದವ್ರು ಇದ್ದೀರಲ್ಲ, ಬಹಳ ಶೀಘ್ರದೊಳಗ ಆ ರೈತರಿಗೆ ಆಗಿರ್ತಕ್ಕಂಥ ಅನ್ಯಾಯವನ್ನ ಅರಿತು ಆ ರೈತರಿಗೆ ನ್ಯಾಯ ಒದಗಿಸಿಕೊಡುವಂತ ಕಾರ್ಯ ನೀವು ಮಾಡಬೇಕು. ಮಾಡದೇ ಇದ್ರೆ ರೈತರು ಬಿಡಂಗಿಲ್ಲ. ರೈತರಿಂದ ಈ ಎಲ್ಲಾ ಸಾಧು ಸನ್ಯಾಸಿಗಳು ಕೂಡ ಅವರಿಂದ ನಾವು ಇರ್ತೇವೆ ಅನ್ನುವಂತ ಹೇಳಿಕೆಯನ್ನ ಕೊಟ್ಟು ಇವತ್ತಿನ ದಿನ ಈ ಹೋರಾಟಕ್ಕೆ ಶಕ್ತಿ ತುಂಬಲು ಬಂದಿರತಕ್ಕಂತ ಎಲ್ಲಾ ಸಂಘಟನೆಯವರಿಗೂ, ಎಲ್ಲಾ ಬಹಳಷ್ಟು ಜನ ದಾಸೋಹ ತಗೊಂಡು ಬಂದು ಇವತ್ತು ಹೋರಾಟ ದಿನ ದಿನಕ್ಕೂ ಹೆಚ್ಚಾಗ್ಲಕತ್ತದ. ಆ ನಿಟ್ಟಿನೊಳಗೆ ಹೋರಾಟಕ್ಕೆ ಶಕ್ತಿ ತುಂಬಿರ್ತಕ್ಕಂತ ಎಲ್ಲಾ ರೈತಾಪಿ ವರ್ಗದವರಿಗೂ ಭಕ್ತಿಯಿಂದ ವಂದಿಸಿ ಇವತ್ತಿನ ದಿನ ಹೋರಾಟ ರೈತ ಸಂಘ, ಯಾಕಂದ್ರೆ ಇವತ್ತು ಕರ್ನಾಟಕದೊಳಗ ರೈತ ಸಂಘ ಮಾಡುವಂತ ಕಾರ್ಯ ಬಹಳ ದೊಡ್ಡ ಮಟ್ಟದೊಳಗಿರ್ತಕ್ಕಂತ ಕಾರ್ಯ. ರೈತಗಾದ ಅನ್ಯಾಯ ಇವತ್ತು ಬೀದಿಗೆ ಬಂದು ಪ್ರ ಪ್ರಥಮ ಬಾರಿಗೆ ಹೇಳಿದವ್ರು ಯಾರತ್ತಂದ್ರ ಇದ ರೈತ ಸಂಘದವ್ರು. ರೈತ ಸಂಘದವ್ರು ಬೀದಿಗೆ ಬಂದು ಹೇಳಿರ್ಲಿಲ್ಲ ಅಂದ್ರ ಸರ್ಕಾರಕ್ಕೆ ಕಿವಿನೂ ಕೇಳ್ತಿರ್ಲಿಲ್ಲ, ಕಣ್ಣು ಕಾಣ್ತಿರ್ಲಿಕ್ಕಿಲ್ಲ. ಇವತ್ತ ಅಂತ ರೈತ ಸಂಘಕ್ಕ ನಾವು ನೀವೆಲ್ಲರೂ ಕೂಡ ಜೋರಾಗಿ ಚಪ್ಪಾಳೆಯನ್ನ ತಟ್ಟಿ ಅಭಿನಂದನೆಯನ್ನ ಸಲ್ಲಿಸಿ ಆ ರೈತ ಸಂಘ ರೈತರಿಗೆ ಆದಷ್ಟು ಬೇಗ ನ್ಯಾಯ ಸಿಗಲಿ ಅಂತೇಳಿ ನಾವು ಕೂಡ ಭಗವಂತನಲ್ಲಿ ಆಶೀರ್ವದಿಸಿ ರೈತಾಪಿ ವರ್ಗದ ಜನರ ಬದುಕು ಬಂಗಾರ ಆಗಲಿ, ಕಾಲ ಕಾಲಕ್ಕೆ ಮಳಿ ಬಳಿ ಆಗ್ಲತ್ತೇಳಿ ನಾವು ಕೂಡ ಆಶೀರ್ವದಿಸ್ತೇವೆ.
ಗುರ್ರಾಪುರ ಕ್ರಾಸಲ್ಲಿ ನಡೆಯುವಂತಹ ಹೋರಾಟದಲ್ಲಿ ಬಿಜೆಪಿಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ವಿಜೇಂದ್ರ ಅವರು ಬಂದಿದ್ರು. ಎಲ್ಲಾ ರೈತರು ಪ್ರಶ್ನೆ ಮಾಡಿರ್ತಕ್ಕಂಥದ್ದು, ನೋಡಿ ನೀವು ಕೇಂದ್ರ ಸರ್ಕಾರದಿಂದ ನಮಗೆ ಏನು ಸವಲತ್ತು ಸಿಗಬೇಕಾಗ್ಯದ, ನೀವು ಬರೀ ಹೋರಾಟಕ್ಕೆ ಬಂದು ಬರೀ ಬೆಂಬಲ ಕೊಟ್ಟು ಹೋಗುವಂಥದ್ದು ಬೇಡ. ಯಾಕಂದ್ರೆ ಬಹಳ ಜನ ಬಂದು ಫೋಟೋ ಪೋಸ್ ಕೊಟ್ಟು ಹೋಗುವಂತ ಬಹಳಷ್ಟು ಜನ ಇರ್ತಾರ. ನೀವು ಬಂದು ಪೋಸ್ ಕೊಟ್ಟು ಹೋಗಾಕ ಹೋಗ್ಬೇಡ್ರಿ. ನೀವು ರೈತರ ಕಷ್ಟ ನೋಡ್ಬೇಕು. ನೀವು ರೈತರದ್ದು ಏನು ಕಷ್ಟ ನೋವು ಐತೆ ಅಂತ ತಿಳ್ಕೊಂಡು ನೀವು ಕೇಂದ್ರಕ್ಕೆ ಈ ಈ ವರದಿಯನ್ನು ಕೊಡ್ಬೇಕಂತ ಹೇಳಿದಾಗ ಬೇಸ ವಿಜೇಂದ್ರ ಅವರು ಕೂಡ ನಿನ್ನೆ ಒಂದು ದಿನ ರಾತ್ರಿ ಪೂರ್ತಿಯಾಗಿ ರೈತರ ಹೋರಾಟದ ಜೊತೆಗಿದ್ದು ಅದೇನು ರೈತರಿಗಾಗುವಂತ ಸಮಸ್ಯೆ ಕೇಂದ್ರಕ್ಕೆ ತಲುಪಿಸುವಂತ ಕಾರ್ಯವನ್ನ ಅವ್ರು ಮಾಡಿದ್ದಾರೆ. ನೀವು ಹೇಳಿದ್ರೆ ಆಗಲೇ ಕೇಂದ್ರದ ಸಮಸ್ಯೆ ರಾಜ್ಯ ಸರ್ಕಾರ ಸಮಸ್ಯೆ ಅಂತೇಳಿ ಅಲ್ಲ, ನೀವು ಬಾಯಿ ಬಿಟ್ಟು ಹೇಳಿದಾಗ ಗೊತ್ತಾಗೋದಲ್ಲ. ನೀವೆಲ್ಲರೂ ಬಾಯಿಗೆ ಬೀಗ ಹಾಕೊಂಡು ಕೂತ್ ಬಿಟ್ಟಿದ್ದೀರಿ. ಅಲ್ಲಿ ಸಾವಿರಾರು ಲಕ್ಷಾಂತರ ಜನ ರೈತರು ಕೂತಾರ, ಅಲ್ಲಿ ಬಂದು ಹೇಳ್ರಿ ನೀವು, ಇದು ನಮ್ಮ ಕೈಯೊಳಗಿಲ್ಲ, ಇದು ಕೇಂದ್ರದ ಕೈಯಾಗಿತ್ತಂದ್ರೆ ನಾವು ಕೇಂದ್ರಕ್ಕೆ ಹೋರಾಟ ಮಾಡ್ತೇವೆ. ಈ ರೈತರು ಕೇವಲ ಗುರ್ಲಾಪುರ್ ಕ್ರಾಸ್ಗೆ ಅಷ್ಟೇ ಅಲ್ಲ, ರೈತರು ರಾಷ್ಟ್ರೀಯ ಹೆದ್ದಾರಿ ಮಾಡೋ ಬಂದ್ ಮಾಡೋದು ಗೊತ್ತೈತಿ, ನ್ಯಾಷನಲ್ ಹೈವೇ ಬಂದ್ ಮಾಡೋದು ಗೊತ್ತೈತಿ. ಕೇಂದ್ರಕ್ಕೆ ಸಂಬಂಧಪಟ್ಟಿದ್ದಂದ್ರೆ ಕೇಂದ್ರ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂತ ಕೆಲಸನೂ ರೈತರು ಮಾಡ್ತಾರಂತೇಳಿ ನಾವು ಎಚ್ಚರಿಕೆ ಕೊಡ್ಲಿಕ್ಕೆ ಅಧೀಶರು ಕೂಡ ಇವತ್ತಿನ ದಿನ ಆ ಹೋರಾಟಕ್ಕೆ ಬೆಂಬಲವನ್ನು ಕೊಡ್ಲಿಕ್ಕೆ.
ಕೇಂದ್ರ ಸರ್ಕಾರ
ಇವತ್ತು ನಿನ್ನೆ ದಿನ ಆ ಆಗುವಂತ ಹೋರಾಟ ಎಷ್ಟೊಂದು ತೀವ್ರತೆವಾಗಿತ್ತಂದ್ರೆ, ಇಷ್ಟು ದಿನ ಅಲ್ಲಿ ಸಾವಿರ ಜನ ಬಂದಾರ, ಐದು ಸಾವಿರ ಜನ, ಹತ್ತು ಸಾವಿರ ಜನ ಅಂದಿದ್ರು. ನಿನ್ನೆ ಲೆಕ್ಕಾಚಾರ ನೋಡಿದ್ರೆ ಲಕ್ಷಾಂತರ ಜನ ರೈತರು ಇವತ್ತು ಬೀದಿಗಳು ಹೋರಾಟ ಮಾಡುವಂತ ಸಂದರ್ಭ ಅಲ್ಲಿ ಕಂಡಿದ್ದೇವೆ. ಅಲ್ಲ, ಎಲ್ಲಾ ರೈತರದ್ದು ಒಂದು ಅಳಲು ಏನೈತಿ, ಅವ್ರ ನೋವು ಏನೈತಿ, ಅದು ಸರ್ಕಾರ ಗಮನ ಸೆಳಿಬೇಕಂತೇಳಿ ಅಷ್ಟೊಂದು ಜನ ರೈತರಲ್ಲಿ ಸೇರಿದ್ರು ಕೂಡ ಸರ್ಕಾರದ ಯಾವುದೇ ಪ್ರತಿನಿಧಿಗಳು ಕೂಡ, ಸಕ್ಕರೆ ಸಚಿವರು ಕೂಡ, ಉಸ್ತುವಾರಿ ಸಚಿವರು ಕೂಡ ಲಕ್ಷಾಂತರ ಜನ ರೈತರ ಬೀದಿ ಮ್ಯಾಗ ಕುಂತು ಹೋರಾಟ ಮಾಡ್ಲಿಕ್ಕತ್ತಿದ್ದಾರೆ ಅಂದ್ರೆ ಆ ಭಾಗದ ಉಸ್ತುವಾರಿ ಸಚಿವರು ಬಂದಿಲ್ಲ, ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳು ಕೂಡ ಬಂದಿಲ್ಲ ಅಂದ್ರೆ ಇದು ಎಂಥ ದುರ್ದೈವ ಅನ್ನುವಂಥದ್ದನ್ನು ನಾವೆಲ್ಲ ಕೂಡ ಅರ್ಥ ಮಾಡ್ಕೋಬೇಕು.
ಈಗ
ಅದೇ ನಮ್ಮೆಲ್ಲರ ಪ್ರಶ್ನೆ. ಯಾಕಂದ್ರ ಸರ್ಕಾರ ಯಾವುದೇ ಒಂದು ಸಣ್ಣ ವಿಷಯ ಆಗಿತ್ತಂದ್ರೆ ಬಹಳ ಎಚ್ಚರಗೊಳಿಸಿ ನಾವು ಬಹಳಷ್ಟು ಬೇಗ ನಾವು ಅದನ್ನು ಈಡೇರಿಸ್ತೀವಿ, ಅದನ್ನು ಮಾಡ್ತೀವಿ ಅಂತ ಹೇಳ್ತಾರೆ. ಆದ್ರೆ ಐದು ದಿನ, ಏಳು ದಿನ, ಎಂಟು ದಿನ ಆ ರೈತರು ಬೀದಿ ಒಳಗೆ ಕುಂತು ಹೋರಾಟ ಮಾಡಿದ್ರು. ಯಾಕೆ ರೈತರನ್ನ ಇಟ್ಟ ಕೀಳಾಗಿ ಕಾಣ್ಲಿಕ್ಕತ್ತಿದ್ದೀರಿ ನೀವು? ಯಾಕೆ ರೈತರಿಂತ ಸರ್ಕಾರಕ್ಕೆ ಏನೂ ಲಾಭ ಇಲ್ಲ? ರೈತರಂದ್ರೆ ಅಷ್ಟೊಂದು ನಿಮ್ಗೆ ಕೀಳಾಗ್ಬಿಟ್ಟದ, ರೈತ ಸಂಘ ಅಂದ್ರೆ ಅಷ್ಟು ಕೀಳಾಗ್ಬಿಟ್ಟದ, ರೈತ ಹೋರಾಟಗಾರ ಅಂದ್ರೆ ನಿಮ್ಗೆ ಅಷ್ಟೊಂದು ಕೀಳಾಗ್ಯದ. ನಾವಿವತ್ತು ಬೀದಿ ಮ್ಯಾಗ ಕೇವಲ ರೈತರು ಅಷ್ಟೇ ಅಲ್ಲ, ಎಲ್ಲಾ ಮಠಾಧೀಶರು ಎಲ್ಲಾ ಮಠಾಧೀಶರು ಮಠದೊಳಗೆ ಕುಂತು ಎ ಸಿ ಗಾಡಿ ಒಳಗೆ ಎ ಸಿ ಒಳಗೆ ತಿರ್ಗಾಡಂತದಲ್ಲ ಅಂತ ತಿಳ್ಕೊಂಡು, ಯಾಕಂದ್ರೆ ಎಲ್ಲಾ ಮಠಾಧೀಶರು ಮಠ ಸಾಗಬೇಕಾಗಿತ್ತಂದ್ರೆ ರೈತರು, ಆ ರೈತರು ಹಾಕಿರ್ತಕ್ಕಂಥ ಅನ್ನದಿಂದ ನಾವೆಲ್ಲರೂ ಬದುಕ್ಲಿಕ್ಕತ್ತಿದ್ದೇವಂದ್ರ, ಆದ್ರೆ ನೀವು ಯಾವ್ದು ಸರ್ಕಾರ ಕಣ್ಣಿಗೆ ಕಾಣಲಾಗೈತೆ ಇವತ್ತಿನ ದಿನ. ಇವತ್ತಿದೆ ನಮ್ಮ ಜಿಲ್ಲೆಯವರಾಗಿರ್ತಕ್ಕಂಥ ಸಕ್ಕರೆ ಸಚಿವರು ಕೂಡ ಅದನ್ನ ಗಮನ ಹರಿಸಬೇಕು. ಯಾಕಂದ್ರೆ ಅಲ್ಲಿ ಸಾವಿರಾರು ಲಕ್ಷಾಂತರ ಜನ ರೈತರು ಸೇರಿದ್ದಾರೆ. ನೀವು ಅದು ಕಷ್ಟ ಪರಿಹಾರ ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಅಟ್ಲೀಸ್ಟ್ ಅವ್ರ ನೋವುಗಳನ್ನ ಕೇಳ್ರಿ. ಲಕ್ಷಾಂತರ ಜನ ಅಲ್ಲಿ ಸೇರಿದ್ದಾರಂದ್ರ ಅವ್ರ ನೋವನ್ನ ಕೇಳುವಂತ ಸೌಜನ್ಯತೆ ಆದ್ರೂ ನಮ್ಮ ರಾಜಕಾರಣಿಗಳಿಗೆ ಇರ್ಲಿ ಅಂತ ನಾವು ಕೇಳ್ಕೊತೇವೆ.
ಈಗ ಕೇಂದ್ರ ಸರ್ಕಾರದ ಮೇಲೆ ಈ ಸರ್ಕಾರವನ್ನ ಹಾಕ್ತಾ ಇದೆ. ಕೇಂದ್ರ ಸರ್ಕಾರದ ಕೈಯಲ್ಲಿ ಇದೆ. ಎಫ್ ಆರ್ ಪಿ ದರವನ್ನು ಕೇಂದ್ರ ಸರ್ಕಾರವೇ ನಿಗದಿ.
ಅದು ಯಾಕೆ ಕ್ಲಿಯರ್ ಆಗಿಲ್ಲ ಗೊತ್ತಿರಲಿ ನಿಮಗೆ. ಎರಡ್ ಸಾವಿರದ ಹನ್ನೆರಡರಾಗ ಹಾಗೆ ಇತ್ತವು. ಒತ್ತಾಯ ಮಾಡಿ ಹತ್ತು ಸಾವಿರ ಕೋಟಿ ರೂಪಾಯಿ ಎಸ್ಟಿಮೇಟ್ ಮಾಡಿ ಹದಿನಾಲ್ಕು ನೂರು ಕೋಟಿ ಟೆಂಡರ್ ಕರೆದ ಮಸೂತಿ ಒಳಗೆ ಎರಡ್ ಸಾವಿರದ ಹನ್ನೆರಡರಾಗ ಎಲ್ಲಾ ಸಂಗನ ಬಸವ ಸ್ವಾಮಿಗಳು ಕರ್ಕೊಂಡ್ ಬಂದು ಬಸವರಾಜ ಬೊಮ್ಮಾಯಿ ಅವರು ಆರು ಗಂಟೆಗೆ ಪೂಜೆ ಮಾಡಿ ಕರೆದು ಅಂತ ತಿಳ್ಕೊಂಡ ಇವತ್ತು ಕೆರೆ ತುಂಬಾಕತ್ತಾವ. ಮುಂದೆ ಬಂದಿರತಕ್ಕಂತ ನಮ್ಮ ಜಿಲ್ಲೆಯವರಾಗಿರ್ತಕ್ಕಂಥ ಎಂ ಬಿ ಪಾಟೀಲ್ ನೀರಾವರಿ ಮಂತ್ರಿ ಆದ್ರು, ಅವರು ಇದೇ ಜಿಲ್ಲೆ ಹುಟ್ಟಿದ್ರು. ಹಿಂಗಾಗಿ ಅದಕ್ಕೆ ಹೆಚ್ಚು ಬೇಕು ಅಂತ ದುಡ್ಡು ಬಿಡುಗಡೆ ಮಾಡಿದ್ರು. ಇವತ್ತು ಅದು ಕೆರೆ ತುಂಬ ಕೆರೆ ಬಿಜಾಪುರ ಜಿಲ್ಲೆಗೆ ಆಗಬೇಕಾದ್ರೆ ಗಟ್ಟಿ ನಿರ್ಣಯ ಮಾಡಿದವ ಬಸವರಾಜ ಬೊಮ್ಮಾಯಿ ಅಂತಕ್ಕಂಥ ಮಾತನ್ನು ಕೂಡ ನಿಮ್ಮ ಮುಂದೆ ಹೇಳಕತ್ತೀನಿ ನಾನು. ಎನಿಸ್ಬೇಕು ಅವರು. ಅಕಸ್ಮಾತ್ ಆಮೇಲೆ ಅವ್ರು ಕೇಸ್ ಕೊಟ್ಟಿದ್ರೆ ಮುಖ್ಯಮಂತ್ರಿ, ನೀರಾವರಿ ಮಂತ್ರಿ, ನಾನು ಉಸ್ತುವಾರಿ ಮಂತ್ರಿ ಜೈಲಿಗೆ ಹೋಗ್ಬೇಕಾಗಿತ್ತು. ಗೊತ್ತಿರಲಿ ನಿಮಗೆಲ್ಲ. ಇನ್ನೂ ಕ್ಲಿಯರ್ ಆಗಿಲ್ಲ ಅದು, ಇನ್ನೂ ಕ್ಲಿಯರ್ ಆಗಿಲ್ಲ, ಗೊತ್ತು ಸತ್ಯ ನಿಮ್ಗೆ ಗೊತ್ತಿರ್ಲಿ. ಹಂಗೆ ಜಗದೀಶ್ ಶೆಟ್ಟರ್ ಸಿ ಎಂ ಇದ್ದಾರೆ, ಎಂಟು ತಾಲೂಕು ಕೇಳಿದ್ರೆ ಏಳು ತಾಲೂಕು ಮಾಡಿ ಜಗದೀಶ್ ಶೆಟ್ಟರ್ ಮೂವತ್ತೊಂದು ಜಿಲ್ಲೆ ಬರ್ತಾವ ರಾಜ್ಯದಾಗ. ಇಲ್ಲೇ ಬಾಗಲಕೋಟೆಗಿಲ್ಲ, ಧಾರವಾಡಕ್ಕಿಲ್ಲ. ಐದು ಎಂಟ ಎಂ ಎಲ್ ಎ ಎಂಟು ತಾಲೂಕು ಹೊಸ ಇಲ್ಲಿ. ಬೆಳಗಾವಿ ಹದಿನೆಂಟು ಎಂ ಎಲ್ ಎ ಮೂರು ಹೊಸ ತಾಲೂಕು. ತಿಳಿತು ನಿಮಗೆ? ಅದು ಜಗದೀಶ್ ಶೆಟ್ಟರ್ ಇಳಿಸ್ಬೇಕಂದ್ರೆ ಜಿಲ್ಲೆ ಕೊಟ್ಟಿರ್ತಾರೆ ಕೊಡುಗೆ ಅದು. ಕೇವಲ ಇಪ್ಪತ್ತೈದು ಕಿಲೋಮೀಟರ್ ತಾಲೂಕಿಲ್ಲಿ ತಾಲೂಕಿನಲ್ಲಿ ಇಪ್ಪತ್ತೈದು ಕಿಲೋಮೀಟರ್ ಒಂದು ತಾಲೂಕ, ಮೂವತ್ತೆಂಟು ಹಳ್ಳಿ ಒಂದು ತಾಲೂಕ, ಇಡೀ ರಾಜ್ಯ ನೂರ ಇಪ್ಪತ್ತು ಹಳ್ಳಿ ಒಂದು ತಾಲೂಕು ಗೊತ್ತಿರಲಿಲ್ಲ ನಿಮಗೆ. ನನಗೆ ಎರಡೂ ಮಾಡಬೇಕಾಗಿತ್ತು. ಕೊಲ್ಲಾರ ನಿಡಗುಂದಿ ಎರಡು ಮಾಡಕ್ ಪತ್ರ ಕೊಟ್ಟು ಎಂಟು ಬರೆದಿದ್ದೆ ನಾನು. ತಾಳಿಕೋಟೆ, ನಿಡಗುಂದಿ, ಕೊಲ್ಲಾರ, ಬಬಲೇಶ್ವರ, ತಿಕೋಟ, ದೇವರಹಿಪ್ಪರಗಿ, ಚರ್ಚೆನ ಆಲ್ಮೇಲ ಆಲ್ಮೇಲೆ ಒಂದು ಉಳಿದತ್ತದು ಕುಮಾರಸ್ವಾಮಿ ಅವ್ರು ಮಾಡ್ಯಾರ ಮುಂದೆ. ಅವರು ಎಂಟು ತಾಲೂಕಿಲ್ಲಿ ಆಗಿ ಹಳೆ ಐದು ಹೊಸ ಎಂಟು ಹದಿಮೂರು ತಾಲೂಕಿಲ್ಲಿ ಮಾಡ್ಯಾವ ನಾವು. ಸುಮ್ಮನೆ ಇಲ್ಲ ಇದು. ಮತ್ತೊಂದು ಜಿಲ್ಲೆಗಿಲ್ಲ ಇದು, ಯಾವ ಜಿಲ್ಲೆ ಕರ್ನಾಟಕದ ಇವೆಲ್ಲ ಮಾಡಿ ಇವತ್ತೆ ಮತ್ ಬಿಜಾಪುರಕ್ಕೆ ಮಾಡ್ಯಾವ ದ್ರಾಕ್ಷಿ, ಒಣ ದ್ರಾಕ್ಷಿ ಟೆಂಡರ್ ಮಾಡುವಂತ ಆನ್ಲೈನ್ ಟ್ರೇಡಿಂಗ್ ಸೆಂಟರ್ ಹನುಮಂತರ ಕಂದ ಅಂದ್ರೆ ರಂಗ ಮಂದಿರ ಹಿಂದೆ ಅಲ್ಲೇ ಎರಡು ಹನ್ನೆರಡರಾಗ ಮಾಡ್ತಿದ್ರು. ಅವಾಗ ಎ ಪಿ ಎಂ ಸಿ ಮಂತ್ರಿ ಇದ್ದೆ ಹತ್ತು ತಿಂಗಳು. ಮನುಕ್ ಮಾರಕ್ ಸಾಲಿಗೆ ಹೋಗ್ಲಾಕಿತ್ತು. ಇಡೀ ದೇಶದಾಗ ಇಡೀ ದೇಶದಾಗ ಮೊದಲೇ ಆನ್ಲೈನ್ ದ್ರಾಕ್ಷಿ ಟ್ರೇಡಿಂಗ್ ಸೆಂಟರ್ ಎಲ್ಲರ ಆಗಿದ್ರೆ ಅದು ವಿಜಯಪುರದ ಆಗಿತ್ತು. ಎರಡ್ ಸಾವಿರದ ಹನ್ನೆರಡರಾಗ ನಾವು ಅಧಿಕಾರದಿಂದ ಆಗಿರ್ತಕ್ಕಂಥದ್ದು ಇಲ್ಲೇ ಐತಿ, ನೋಡ್ಬೋದು ಅದು. ನೋಡ್ಬೋದು ಇವಾಗ. ಈಗ ಎನ್ ಟಿ ಪಿ ಸಿ ತಗೊಂಬಂದು ನಾವು ಸಾವಿರ ಕೋಟಿ ಎಂ ಪಿ ಅವರು ತಗೊಂಬಂದೇವಿ. ಅದ್ರ ಜೊತೆ ಬಸವೇಶ್ವರ ಫ್ಯಾಕ್ಟ್ರಿ ಮುಂದೆ ಮೂರುವರೆ ಸಾವಿರ ಎಕರೆ ಕೆ ಡಿ ಬಿ ತಗೊಂಬಂದೇವಿ. ಅಲ್ಲಿ ಫ್ಯಾಕ್ಟ್ರಿ ಬರಾಕತ್ತೇವ ಏಳು ಸಾವಿರ ಎಕರೆ ಕೈಗಾರಿಕಾ ಪ್ರದೇಶ ಬಾಗೇವಾಡಿ ಕ್ಷೇತ್ರದೊಳಗೆ. ಇದ್ರ ಶಿವಾಜ್ ಪಾಟೀಲ್ ಕೊಡುಗೆ ಏನೈತಿ? ಏನು ಸಂಬಂಧ ಇಲ್ಲ. ಅದು ಪದೇ ಪದೇ ಹೆಸರು ತಗೊಂಡ್ ದೊಡ್ಡ ಮಾಡೋದಾಗತ್ತ ತಗೋದಿಲ್ಲ. ಸುಮ್ಮನೆ ನೀವು ಇತಿಹಾಸ ಮಾತ್ರ ಸುಮ್ಮನೆ ಚುಳುಕ್ ಬಂದು ಕೊಟ್ಟೆ ನಾವು. ಹೀಗಾಗಿ ಈ ಜಿಲ್ಲೆಗೆ ನಾವು ಏನು ಸರ್ಕಾರಕ್ಕೆ ನಾವೇನು ಕಬ್ಬು ಬೆಳ್ಕೊಳಕತ್ತೀವಿ, ಶೇಂಗಾ ಬೆಳಿತೀವಿ, ಉಳ್ಳಿಗಡ್ಡಿ ಬೆಳಿತೀವಿ. ಉಳ್ಳಿಗಡ್ಡಿ ಅಂತೂ ಮಹಾರಾಷ್ಟ್ರ ಬಿಟ್ಟರೆ ವಿಜಯಪುರ ಜಿಲ್ಲೆನ ನಾವು ಬೆಳಿತಕ್ಕಂಥದ್ದು ವಿಶೇಷ. ಬಸವನ ಬಾಗೇವಾಡಿ ಹೆಚ್ಚು ಉಳ್ಳಿಗಡ್ಡಿ ಬೆಳಿತಕ್ಕಂಥ ಕ್ಷೇತ್ರ. ಈಗೆಲ್ಲರೂ ಬೆಳಕತ್ತಾರ. ಮತ್ತೆ ಬೇರೆ ಬೆಂಗಳೂರು ಮಾರ್ಕೆಟಿಗೆ ಆರು ತಿಂಗಳು ಸಪ್ಲೈ ಆಗತ್ತೆ ಉಳ್ಳಿಗಡ್ಡಿ ಬಾಗೇವಾಡಿ ಕ್ಷೇತ್ರದ ಬೆಳೆ ಕೊಡ್ತೀವಿ ನಾವು. ಈ ಚಲ ಬೆಳಕತ್ತಿದೀವಿ. ಈ ರೈತರು ಕೇಳ್ತಕ್ಕಂಥ ಟನ್ನಿಗೆ ಮೂರ್ ಸಾವಿರ ಐನೂರು ಬಾಳೆಹಣ್ಣು ಹೇರ್ ನೋಡೋದು ಇಷ್ಟೆಲ್ಲ ಹೇಳಕತ್ತೀವಿ ನಾವು. ಇದೆಲ್ಲ ಟ್ಯಾಕ್ಸ್ ನಿಮ್ಗೆ ಬರ್ತಕ್ಕಂಥದ್ದು. ಇವತ್ತು ಗೋವಿನ ಜೋಳ ಹರಿಬರ ಏನಾಗತ್ತೆ? ಗೋವಿನ ಜೋಳ ಹರು ಹದಿನಾರು ನೂರ ಆರು ಕೇಳೋರು ದಿಕ್ಕಿಲ್ಲ, ಹದಿನೇಳು ಕೇಳೋ ದಿಕ್ಕಿಲ್ಲ. ಅದಕ್ಕೊಂದು ಬೆಲೆ ಕೊಡ್ಬೇಕಲ್ಲ ಎ ಪಿ ಎಂ ಸಿ ಮಂತ್ರಿಗಳೇ. ಕನಿಷ್ಠ ಒಂದು ಎರಡು ಸಾವಿರ ಒಂದು ಕೊಡಕ್ಕಾಗಲ್ಲ ನಿಮಗೆ. ಆಗ್ಬೇಕು ಆಗಬಾರ್ದು ಹೆಂಗೆ ಕೇಳಕತ್ತಿರ ಹತ್ರ ಕೇಳ್ತೀನಿ ನಾನು. ನೀವು ಸ್ವಲ್ಪ ತಿಳ್ಕೊಬೇಡಿ. ಜನ ರೊಚ್ಚಿಗೆ ಅಂತಂದ್ರೆ ನಿಮ್ಮ ಮನೆಗೆ ಬಿಡುದಿಲ್ಲ, ಮನೆ ಕೂತು ಹೊರಗೆ ಬಿಡುದಿಲ್ಲ. ಜನಶಕ್ತಿ ಮುಂದೆ ನೀವು ಯಾವ ಶಕ್ತಿ ಒಂದು ಆಡ್ದಲ್ಲ. ದಯವಿಟ್ಟು ನಾನು ಹೇಳ್ತೇನೆ, ಈ ವೇದಿಕೆ ಮುಖಾಂತರ ಮತ್ತೊಮ್ಮೆ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರಿಗೆ, ಎಲ್ಲ ಮಂತ್ರಿಗಳಿಗೆ ಇವತ್ತೇನು ಕ್ಯಾಬಿನೆಟ್ ನಡೆಯಕತೈತಿ, ಇವು ಚರ್ಚೆ ಮಾಡಕತ್ತಿರ ತಿಳ್ಕೊಳಕತ್ತೀನಿ ನಾನು. ಇದೇ ವಿಷಯ ಚರ್ಚೆ ಮಾಡಕತ್ತಿರ್ಬೋದು ಅಂತ ತಿಳ್ಕೊತೀನಿ. ಮತ್ ಮಾಡ್ಲಿಕ್ಕೆ ನಿಮ್ಮಂತ ಅಪ್ಪ ದ್ರೋಹಿಗಳು ಯಾರು ಇಲ್ಲ, ತಾಯಿಗಂಡ್ರು ಯಾರು ಅಲ್ಲ. ಅಕಸ್ಮಾತ್ ಕೆಲವರು ಚರ್ಚೆ ಮಾಡ್ಲಿಕ್ಕಂದ್ರೆ ನೀವು ತಾಯಿಗಂಡ್ರು ಹಾಕಿರಿ, ತಾಯಿ ಮಕ್ಕಳು ಆಗುದಿಲ್ಲ ಯಾರು ಮಂತ್ರಿಗಳು, ಮುಖ್ಯಮಂತ್ರಿಗಳು, ಎಂ ಎಲ್ ಎಗಳು. ತಾಯಿಗಂಡ್ರು ಹಾಕಿರಿ, ಇದೇ ಕೆಲಸ ಬಳಸುವಂತ.
ಈ ಶಬ್ದದ ತೀವ್ರತೆ ತಿಳಿದಿತ್ತು ಅಂತ ಹೇಳಿದ್ರೆ ಎರಡು ತಾಸಿನಾಗ ನಿಮ್ ಕ್ಯಾಬಿನೆಟ್ ಮುಗಿದ ಕೂಡಲೇ ರೈತರ ಬೇಡಿಕೆ ಒಂದು ಟನ್ನಿಗೆ ಮೂರ್ ಸಾವಿರ ಐನೂರು ಘೋಷಣೆ ಆಗ್ಬೇಕು ಅಂತಕ್ಕಂಥ ಒತ್ತಾಯ ಮಾಡಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ. ಒಂದು ಲಕ್ಷ ಕೋಟಿ ರೂಪಾಯಿ ಕಣ್ಣು ಮುಚ್ಚಿ ಮುಂದಿನ ಮಾರ್ಚ್ ತನಕ ಕೊಡಬೇಕು ಅಂತಕ್ಕಂಥ ಒತ್ತಾಯವನ್ನು ಕೂಡ ಈ ರೈತರ ವೇದಿಕೆಯ ಮುಖಾಂತರ ಮಾಡ್ಲಿಕ್ಕೆ ಬಯಸ್ತೀನಿ. ಹಾಗೇನೆ ಒಬ್ಬ ರೈತ ಸಂತ ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮಿಗಳು, ನಾವು ಯಾರಿಗೂ ರೈತರಿಗೆ ಗೊತ್ತಿಲ್ಲ, ಆಟ ರೈತರಿಗೆ ಗೊತ್ತೈತೆ ಅವ್ರಿಗೆ, ಐತಿಲ್ಲ? ಆಕಳ ಬಗ್ಗೆ ಗೊತ್ತೈತಿಲ್ಲ? ಮತ್ತ ಅವ್ರಿಗೆ ವಿಜಯಪುರ ಜಿಲ್ಲಾ ಬರಬೇಡ ಅಂತಂದ್ರೆ ಏನ್ರಿ? ಏನ್ ಪಾಪ ಮಾಡೋಣ? ನಾವು ಯಾರು ರೈತರಲ್ಲ, ಆಕಳ ಬೆಲೆ ನಮಗೆ ಗೊತ್ತಿಲ್ಲ. ಆಕಳ ಸಗಣಿ, ಮೂತ್ರ, ಹಾಲು, ಬೆಣ್ಣೆ, ತುಪ್ಪ, ಅದ್ರ ಏನ್ ಶಕ್ತಿ ಐತಿ? ಬರೀ ಮನುಷ್ಯರಿಗೆಲ್ಲ ಭೂಮಿ ತಾಯಿ ಕೂಡ ಶಕ್ತಿ ಕೊಡ್ತಕ್ಕಂತ ಶಕ್ತಿ ಆಕಳನಾಗೈತಿ. ಕೇವಲ ಒಂದು ಆಕಳ ಸಾಕಿದ್ರೆ ನಾಲ್ಕೈದು ಎಕರೆ ಒಕ್ಕಲ್ತನ ಮಾಡಬಹುದು ಅಂತಕ್ಕಂಥ ಸತ್ಯವನ್ನ ನಮಗೆ ಹೇಳ್ತಕ್ಕಂಥ ಸಂತ ಯಾರು ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮಿಗಳು. ಆಯುರ್ವೇದ, ಕೈಗಾರಿಕೆ, ಗೋ ಸಂಪತ್ತು ಇವೆಲ್ಲಾನು ನೋಡ್ಬೇಕಾ ಮಟ್ಟಕ್ಕೆ ಹೋಗಿ ಕಲಿಬೇಕು ನಾವೆಲ್ಲ. ಮತ್ತ ಅವ್ರು ಇಲ್ಲ ಇದೇ ಜಿಲ್ಲಾ ಕೊಟ್ಟಾರಿ, ಬಸವನಕೋಡ ಹುಟ್ಟಿರ್ತಕ್ಕಂಥ ಊರು, ಅವ್ರ ಊರಿಗೆ ಬರ್ಬಾರ್ದು ಅಂದ್ರೆ ಹೆಂಗಿದು? ಇದು ಹೇಗೆ ಐತನು? ಇಲ್ಲ ಇಲ್ಲ, ಅವರು ಒಬ್ಬ ರೈತರದಾರ. ಇಲ್ಲ ಇಲ್ಲ, ಅವರು ಒಬ್ಬ ರೈತರದಾರ. ಅದಕ್ಕೆ ಇರ್ಲಿ ಇಲ್ಲ, ನೀವು ಅದನ್ನ ಮಾತಾಡಕತ್ತೀನಿ ನೀವು. ಇರ್ಲಿ, ಮಾತಾಡ ಜಾಗ ಬಿಡ ಅವರು. ಇರ್ಲಿ, ಬೇಗನೆ ಅದಕ್ಕೆ ಅವ್ರ ನಿರ್ಬಂಧ ತೆಗಿಬೇಕು ಅಂತಕ್ಕಂಥ ಒತ್ತಾಯ ಕೂಡ ಮಾಡ್ಲಿಕ್ಕೆ ಬಯಸ್ತೀನಿ. ಇವತ್ತು ಬಿಡ್ರಿ ಬಿಡ್ರಿ, ಚರ್ಚೆ ಮಾಡ್ಬೇಡಿ ಅಣ್ಣ, ಏನ ಚರ್ಚೆ ಮಾಡಬೇಡ ಯಾರು ಮಾತ್ ಇರ್ಲಿ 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 ಬಿಡಿ, ಎಲ್ಲರೂ ಭಾವನೆ ಬೇರೆ ಬೇರೆ ಇರ್ತಾವ ಬಿಡ್ರಿ ಅವ್ರು. ಇಲ್ಲ ಬಿಡಿ ಬಿಡಿ, ಇರ್ಲಿ ಬಿಡಿ, ಇರ್ಲಿ ಬೇಡ, ಆ ದಿಕ್ಕಿಗೆ ಹೋಗುದು ಬೇಡ. ನಿಮ್ ಮೂಲ ಮಂತ್ರ ಐತಿ, ಕಬ್ಬಿನ ಮೂರು ವರ್ಷ ಅಷ್ಟು ಕೊಡ್ಬೇಕೈತಿ, ಅದ ನಮ್ಮ ಬೇಡಿಕೆ ಐತಿ. ಅವು ಸಾಯರ್ ಸುಮ್ಮನೆ ಸಣ್ಣ ಸಣ್ಣ ಇರ್ತಾವ, ಅದು ವಿಚಾರ ಚರ್ಚೆ ಇಲ್ಲ ಅಂತ ಇಟ್ಟಿರ್ತೇವೆ ಅಷ್ಟೇ. ಅದನ್ನ ಅದೇ ನಮ್ಮ ಮುಖ್ಯ ಉದ್ದೇಶ ಅಲ್ಲ. ಯಾರು ತಪ್ಪು ತಿಳ್ಕೊಳಕ್ ಹೋಗ್ಬೇಡ ಅದನ್ನ. ಇದ್ದನ ಅವರು ರೈತರಂತ ಚರ್ಚೆ ಮಾಡಿ ಅಷ್ಟು ಬೇರೆ ಅಲ್ಲ. ಇದ್ದನ ಇರ್ಲಿ, ಎಲ್ಲರೂ ಭಾವನೆ ಒಂದೇ ಟೈಪ್ ಇರಾಗಿಲ್ಲ. ಇದ್ರ ಅದನ್ನ ನಾವು ಸ್ವಾಗತ ಮಾಡ್ತೇವೆ, ಪ್ರಶ್ನೆ ಇಲ್ಲ. ಹಾಗಾಗಿ ಇವತ್ತು ಮತ್ತೊಮ್ಮೆ ನಾನು ವಿನಂತಿ ಮಾಡ್ತೀನಿ, ಇವತ್ತು ಕ್ಯಾಬಿನೆಟ್ ಮುಗಿಲಾಕ್ ಬಂದಿರ್ಬೇಕಂತ ತಿಳ್ಕೊತೀನಿ. ಬೇಗನೆ ಈ ರೈತರು ವಿಜಯಪುರ ನಗರದ ವೇದಿಕೆ ಮೇಲೆ ನಾವು ಮಾತಾಡಕತ್ತೀನಿ. ಇವತ್ತು ಒಂದ್ ಎರಡು ಗಂಟೆ ಒಳಗೆ, ಎರಡು ಮೂರು ತಾಸು ಒಳಗ ನೀವು ಮಾನ್ಯ ಮುಖ್ಯಮಂತ್ರಿಗಳೇ ರೈತರ ಬೇಡಿಕೆ ಏನ ಒಂದು ಟನ್ ಕಬ್ಬಿಗೆ ಮೂರ್ ಸಾವಿರ ಐನೂರು ಕೊಡ್ಬೇಕಂತ ಐತಿ, ಅದನ್ನ ನಮ್ಮ ಕ್ಯಾಬಿನೆಟ್ದಾಗ ಮಂಜೂರಿ ಮಾಡಿ ಅದನ್ನ ಘೋಷಣೆ ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡ್ಲಿಕ್ಕೆ ಬಯಸ್ತೀನಿ. ಎಲ್ಲೇ ಹೋದ್ರೆ ನಾವು ಯಾರು ಕೂಡ ರೈತರು, ಇದು ಸಣ್ಣ ಛಲಕ ರೈತರ ಸಭೆಯವರು ಮಾಡಿದ ಹೋರಾಟ, ಇದು ಹೋರಾಟ ಬೀದಿ ಬೀದಿಗೆ ಹಾದಿ ಹಾದಿ ನಡ್ಕೊಂಡು ನಿಮ್ಗೆ ಯಾರು ಶಾಸಕರು ಸಚಿವರು ಯಾರು ಬೀದಿ ಓಡಾಡ ಮಾಡುವಂತದ್ದನ್ನ ನಾವು ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ ಮತ್ತೊಮ್ಮೆ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಟ್ಟು ನಾನು ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.